ನಮ್ಮೂರ ನ್ಯಾಯ ದೇವರು ಈ ಚಿಕ್ಕ ಯಜಮಾನರು.
ಏ ಯಾಕೆ ಮಕ ಮುಚ್ಕೋತಿ ಬಾರಯ್ಯ. ಏ ಚೆನ್ನಾಗಿ ಪಾಯಿಂಟ್ ಆಗ್ತೈತಿ ಬಾರಯ್ಯ.
ಮಾತಾಡಿ ಮಾತಾಡಿ ಅಣ್ಣ, ಮಾತಾಡ್ತೀನಿ.
ಹಾಂ
ನೀನ್ ಬಿಡಪ್ಪ. ಏ ನಾಗಣ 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 ಕೊಡು, ನಾಗಣ ಕೊಡು,
ಏನಾಗಣ?
ಕಳ್ಳ ನೀನು. ಅಯ್ಯೋ.
ನಾಗಣ ಕೊಡು, ನಾಗಣ ಕೊಡು, ನಾಗಣ ಕೊಡು.
ಏ ಕಳ್ಳಲ್ಲ, ಚೆನ್ನಾಗೇ ಇದ್ದಾನೆ. ಹಾಂ
ಏ ನಾಗಣ ಕೊಡು, ನಾಗಣಗೆ ನಂಗ್ ಬೇಡ.
ಆಯ್ತು ಮಾತಾಡ್ಗುರು.
ಆಮೇಲೆ ಏನ್ ಗೊತ್ತಾ, ಸುಮ್ಮನೆ ನಮ್ಮೂರಲ್ಲಿ ಜನ ನಂಬೇಕಾರೆ ಕಷ್ಟ.
ನೋ ವೇ, ಇಲ್ಲ, ಚಾನ್ಸೇ ಇಲ್ಲ, ನೋ ವೇ.
ಬರೀ ನಮ್ಮೂರಲ್ಲಿ ಜನ ಕಷ್ಟ ಪಾಪ, ಪಾಪದ್ದು ಪಾಪದನು.
ಬರ್ಬೇಕಾರಷ್ಟ ಅಲ್ಲ ಬುಕ್ಕಟ್ರುಗಳಿಗೆ ಆದ್ರೆ ಎಗ್ರೆ ಇದು.
ಹ್ಞೂ ಆಯ್ತು ಮಾತಾಡಪ್ಪ.
ಹಾ ಸರಿ, ಈಗ ಹಿಡ್ಕೊ ಒಲ್ ನಾನು ನಿನಗೆ ನಿನ್ನ ಮರ್ಯಾದೆನೇ ಗಳಿಯೋದು ನಾನು.
ಆಯ್ತು. ಹಾಂ
ನನ್ನ ಮೇಲೆ ಆಣೆ ಇಟ್ಟೇಳು.
ಹೇಳು.
ಮೊಬೈಲಲ್ಲಿ ಬರುತ್ತಿಸ್ತೀನಿ, ಕೋರ್ಟಿಗೆ ಇದೆ ಹೋಗ್ಬೇಕು ನ್ಯಾಯ
ಹಾಂ ಹಾಂ ಹೇಳಪ್ಪ.
ಮರ್ಯಾದೆ ಪ್ರಶ್ನೆ ಬಿಡ್ತೀನಿ. ಏನು ಕಣಪ್ಪ. ಆಮೇಲೆ ಅದು ಆಮೇಲೆ ತಡಿ.
ಹಾಂ ಹಾಂ
ಈಗ ನೀನು ಈಗ ಇನ್ನೇನಪ್ಪ ಸಚಿವರು, ನೀರಾವರಿ ಸಚಿವರು ಏನಂದ್ರು?
ಬಿಡ್ತಾರೆ ಸಚಿವ ಏನ್ ಮಾಡ್ತಾನೆ ಬುಡಕ್ಕೆ ಅವ್ನು ಡ್ಯೂಟಿ ಅವ್ನು ಮಾಡ್ತಾನೆ, ಅವ್ನು ಇನ್ನೇನ್ ಮಾಡ್ತಾನೆ ಮಾತಾಡಿ ಕಿಟ್ಕೊಂಡಿದ್ದೀವಿ.
ಕರೆಕ್ಟಾಗ ನೀವು ಸರಿಯಾಗಿ ಬುದ್ಧಿ ಕಲೀರೋ, ನೀವು ಕಲೀರಿ.
ಯಾವ ಅವ್ರು ಬಿಟ್ರಿ, ಅವ್ರು ಬಿಟ್ಟೆ
ನಮ್ಮ ಮೌದಿರಿಗೆ ನಮ್ಮ ಅಪ್ಪತಿರಿಗೆ ಸರಿಯಾಗಿ ಬುದ್ಧಿ ಹೇಳಿ ನೀವು.
ಆಯ್ತಾ?
ಅವ್ ಫಸ್ಟ್ ಅವ್ರ ಯಾಕೆ ಚಾಡ ತರಿಯಾಕ ಅವ್ನು ನೀರಾವರಿ ಸಚಿವ ಚಾಡ ತರಿತ, ನಾವು ಸರಿಯಾಗಿರೋ ಕಲ್ತ್ಕೊಂಡ್ರು ಅವ್ರು ಯಾಕೆ ಕಲ್ತೀರಾ?
ಅವ್ರ ಡ್ಯೂಟಿ ಅವ್ರು ಮಾಡ್ತಾರೆ, ಅವ್ರ ಡ್ಯೂಟಿ ಅವ್ರು ಮಾಡ್ತಾರೆ, ಡ್ಯೂಟಿ ಅವ್ರು ಮಾಡ್ತಾರೆ, ಅವ್ರ ಅವ್ರ ಡ್ಯೂಟಿ ಅವ್ರು ಮಾಡ್ತಾರೆ ಅವರು.
ಅವ್ರು ಕರೆಕ್ಟಾಗಿ ಅವ್ರಿಗೆ ಕರೆಕ್ಟಾಗಿ ನೀರು ಬಿಡ್ತಾನೆ, ಅವ್ನು ಡ್ಯೂಟಿ ಮಾಡ್ತಾನೆ. ಮನೆ ಬಾಗ್ಲ ಇದು ಗೋಣಿ ಚೀಲ ಪಾತ್ರೆ ಅಂತ ತಗೊಂಬಂದು ಅವ್ರ ಮುಂದೆ ತೊಳಿರೋ, ತೊಳೆದು ಬಿಟ್ಟಾಗ ನಾವು ಬಟ್ಟೆ ತೊಳಿರಿ, ಪಾತ್ರೆ ತೊಳಿರಿ.
ಅವ್ ಮಾಡ್ಬಾರ್ದಲ್ಲ ಯಾರಾದ್ರೂ.
ಹಾಂ
ಪಾಪ ಅವ್ನು ಏನು ಮಾಡ್ತಾನೆ?
ಏ ಸರಿ, ಪ್ರಕಾರ ಇದು ಮಾತಾಡಿದ್ದೆ
ಹಾಂ ನೀನು ಕೆಟ್ಟ ಕೆಟ್ಟದಾಗ ಮಾತಾಡ್ಬೇಡ ಗುರು.
ಹಾಂ, ಏನು ಮಾಡ್ತಾನೆ ಹೇಳಿ?
ನಿನ್ನ ನಿನ್ನ ಲ್ಯಾಂಗ್ವೇಜ್ ಹೆಂಗ?
ಕೆಟ್ಟಂಗಲ್ಲ ಗುರು, ಹಾಂ ಲ್ಯಾಂಗ್ವೇಜ್ ಹಂಗಲ್ಲ ಕಣಯ್ಯ, ನನ್ನ ಮಾತು ಕೇಳಿ ಹೇಳ್ತೀನಿ.
ನಿನ್ನ ಲ್ಯಾಂಗ್ವೇಜ್ ಹೆಂಗ? ಹಾಂ ಹಾಂ ಹೇಳಪ್ಪ.
ಈಗ ನಿನ್ನ ಮನೆ ನೀನು ಹೇಳ್ಕೋಬೇಕು, ತೊಳಿಬೇಡ ಟ್ಯಾಂಕ್ ಇದ್ದಾವ ನೀ ಮನದಲ್ಲಿ ಪಾದ ತೊಳಿಬೇಡಿ ಟ್ಯಾಂಕ್ ಹತ್ರನ.
ಅದು ಸತ್ಯ ಗುರು, ನೀನು ಹೇಳ್ತಾ ಇರೋದು ನೂರಕ್ಕೆ ನೂರು ಪರ್ಸೆಂಟ್ ಸತ್ಯ.
ಏ ಬಾರೆ, ನಮ್ಮೂರ್ ದೇವಸ್ಥಾನ ಆಗಿ ಓಪನ್ ಆಗಿ ಕರೆಕ್ಟಾಗಿ ಇವತ್ತಿಗೆ ಒಂದು ಮೂರ್ನಾಲ್ಕು ತಿಂಗಳು ಆಗೈತೆ.
ಹಾಂ ಹಾಂ ಏ ಥೋ,
ಅವ್ರು ಆದ ಟೈಮಲ್ಲಿ ಅವ್ರ ಮರ್ಯಾದೋಸ್ರನೆಯ ನೋಡು,
ಕ್ಯಾಮ್ರಾ ಫಿಕ್ಸ್
ಯಾರು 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 ಮಾಡಿದ್ದು?
ಕ್ಯಾಮ್ರಾ ಫಿಕ್ಸ್ ಮಾಡಿಸ್ತೀನಿ
ಹಾಂ
ಫಿಕ್ಸ್ ದೇವಸ್ಥಾನ ಕ್ಯಾಮ್ರಾ ಫಿಕ್ಸ್ ಮಾಡಿಸ್ತೀವಿ.
ತಡಿ, ಕ್ಯಾಮ್ರಾ ಫಿಕ್ಸ್ ಮಾಡಿಸ್ತೀನಿ, ಫಿಕ್ಸ್ ಮಾಡಿಸ್ತೀನಿ ಬರ್ತಾನೆ ಯಾರಂತ
ಒಳ್ಳೇದು. ಯಾರು ಯಾರು ಮಾಡಿದ್ಯಾರು?
ಆ ನಲ್ಲಿ ತಕ್ಕೆ ಹಾಕ್ತೀವಿ, ನಲ್ಲಿ ತಕ್ಕೆ
ಹೇಳಕ್ಕಾಗುತ್ತಾ ಊರೊಳಗೆ?
ಹಾಂ
ಜೂಮ್ ಮಾಡಿಸ್ತೀವಿ ಅದ್ನ, ನಲ್ಲಿ ತಕ್ಕೆ ಜೂಮ್ ಹಾಕಿಸ್ತೀವಿ.
ಹೇಳಕ್ಕಾಗುತ್ತಾನೆ?
ಏ ಬನ್ರಪ್ಪ, ನೀವು ಯಾಕೆ ಹಿಂಗೆ ಆಡ್ತಿದ್ರ? ಹಾಂ
ಟ್ಯಾಂಕ್ ಹತ್ರನ ಬರೀ ಕೀಟ್ಲೆ ನಮ್ಮೂರಲ್ಲಿ. ಅವನು ಬಂದು ನೀರ್ ಬಿಡ್ಲಲ್ಲ, ನೀರ್ ಬಿಡ್ಲಲ್ಲ, ನೀರ್ ಬಿಡ್ಲಲ್ಲ, ಏನ್ ಬಿಡ್ತಾನ ಅವ್ನು ನೀರ? ಆ ಈ ನೀರ್ ಎಲ್ಲಿ ಟ್ಯಾಂಕಿಗೆ ಹೆಂಗ್ ಬಿಡ್ತಾನೆ ಅವನು?
ಎಲ್ಲಿ ಬಿಡ್ಬೇಕಾಯ್ತು ನೀರ?
ನಲ್ಲಿ ಪೈಪ್ ಎಲ್ಲ
ಬಿಂದಿಗೆ ಬಿಂದಿಗೆ ಇರ್ತಿದಾರ ಅಲ್ಲಿ, ಅವನು ಹೆಂಗ್ ಹಿಡ್ಕತಾರೆ ಹೇಳುದು?
ಥೂ, ನೀ ಸುಮ್ಮನೆ ಇರು ಗುರು. ಅಜ್ಜಿ ಏನು ಗುರು ಫಿಲ್ಟರ್ ಲೆಸ್ ಮಾತಾಡ್ತಿದ್ಯಲ್ಲ ಗುರು ನೀನು ಸುಮ್ಮನೆ.
ಹೆಂಗ್ ಹಿಡಿತಾರೆ ನೀರ್ ಕುಡಿಯಕ್ ಹೆಂಗ್ ಹಿಡಿತಾರೆ ಹೇಳು? ಆ ಫಸ್ಟ್ ನಾವು ನಮ್ಮನೆ ಮಕ್ಳಿಗೆ ನಾವು ಹೇಳ್ಕೆ, ನಮ್ಮ ನಮ್ಮ ಮೋದಿರಿಗೆಲ್ಲ, ನಮ್ಮ ಅಕ್ಕರಿ ನಮ್ಮ ಅಕ್ಕಂಗಿರಿಗೆಲ್ಲ ಹೇಳ್ಕೆ ಕ್ಲೀನ್ ಮಾಡಕ್ ಕಲ್ತ್ಕೊಳ್ಳಿ.
ಏ
ಹಾ ನೋಡಿದ್ಯಾ,
ಸ್ನೇಹಿತರೆ, ಏನಂತಂದ್ರೆ ನಮ್ಮೂರ ಇವರು ನ್ಯಾಯ ದೇವ್ರು ಇವರು. ಯಾಕೆ ಅಂತಂದ್ರೆ ಈ ಸಲ ಇವರು ಎಲೆಕ್ಷನ್ ನಿಂತ್ಕೊತಾರೆ. ಪಾಯಿಂಟ್ಗಳು ಸಖತ್ ಅಲ್ಲಲ್ಲ, ಪಾಯಿಂಟ್ಗಳಂತೂ ಮಸ್ತಾಗಿ ಹಾಕ್ತಾರೆ ನಮ್ಮ ಸ್ನೇಹಿತರು ರಂಗಸ್ವಾಮಿ ಅವರು.
ನಮಗೆಲ್ಲ ಎಲೆಕ್ಷನ್ ಬೇಡ ಕಣೆ, ನಮಗೆ ಎಲೆಕ್ಷನ್ ಬೇಡ, ನಮಗೆ ಎಲೆಕ್ಷನ್ ಯಾಕೆ ನಮಗೆ?
ಬಟ್ ಅವರ ಅವ್ರನ್ನ ಕ ಕೆಲವೊಂದು ತುಣುಕುಗಳು ನಾವು ಹಿಡಿತೇವೆ ನೋಡಿ ಇಲ್ಲಿ ಯಾವ ಥರ ಮಾತಾಡಿ ಸರ್. ಹಾಂ ಹೇಳಿ.
ನಮ್ದೇನ್ ಹಿಡಿಯೋದಿಲ್ಲ ಸ್ವಾಮಿ, ನಾವ್ ಏನಂತ ತಪ್ಪು ಕೆಲಸ ಅದು.
ಸತ್ಯ.
ಹಾ ಅದು ಅದಕ್ಕೆ ಏನ್ ಮಾಡ್ಬೇಕಂದ್ರೆ ತೊಂದರೆ ಮಾಡ ಅಲ್ಲಿ ಹೋಗಿ ಬಟ್ಟೆ ತೊಳಿತಾರೆ, ಅಲ್ಲಿ ಹೋಗಿ ಬಾತ್ರೂಮ್ಗೆ ತಿಗ ತೊಳಿತಾರೆ.
ಸುಮ್ ಹಾಂ
ಅವನವನ ಬಾತ್ರೂಮ್ ಸರ್ಕಾರದಿಂದ ಸರ್ಕಾರದಿಂದ ಬಾತ್ರೂಮ್ ಕಟ್ಟೋಲ್ಲ, ಹನ್ನೆರಡು ಎರಡು ಸಾವಿರ ಬಿಲ್ ಬಿಲ್ ಮಾಡ್ತಿಲ್ವಾ?
ಹಾಂ ಹೌದು, ಮಾಡಿ ಸತ್ಯ ಕಣೆ ನೀನು ಹೇಳ್ತಾ ಇರೋದು ನೂರು ನೂರಕ್ಕೆ ನೂರು ಪರ್ಸೆಂಟ್ ಸತ್ಯ.
ಮಾಡ್ಕೋಬೇಕನೆಯ, ಮಾಡ್ಕೋಬೇಕು.
ಇಲ್ಲ ಹೋಗ್ಬೇಕು, ಹೊರಗಡೆ ಹೋಗ್ಬೇಕು, ಅದು ಬಿಟ್ಬಿಟ್ಟು ಇವರು
ಈಗ ನಮ್ಮ ನಮ್ಮ ಕೊಳಚೆಗೆಲ್ಲ ನಾವೇ ಮಲ್ಲಿ ಇದು ಮಾಡ್ಕೊಂಬಿಟ್ಟು ಕುಡಿಯೋ ನೀರಿಗೆಲ್ಲ ಅವನು ನಮ್ಮಿಂದ ಹತ್ತು ಜನ ಕಾಯಿಲೆ ತರ್ಸೋದು ಇದು ಮಾಡ್ತಾರ.
ಸತ್ಯ.
ಹೇಳು ಹೋಗ್ಲಿ ಹೋಗ್ಲಿ ಹೇಳಪ್ಪ ನೀನೇ.
ದಯಮಾಡಿ ಇದು ಅಗ್ಗೇರಲ್ಲಿ ವಿನಂತಿ ಮಾಡ್ಕೊತ ಲೀಡ್ರ್ ಹೇಳ್ತಿದ್ದಾರೆ ನೋಡಿ,
ಅಲ್ಲ ಅಲ್ಲ, ವಿನಂತಿ ಏನಿಲ್ಲ, ಅಲ್ಲ ಮಾತಾಡ್ತಾ ಇದ್ದು.
ಪಾಪ ಆ ಹುಡುಗನ ಮೇಲೆ ನೀರವ್ರ ಮೇಲೆ ನೀರು ಬಿಟ್ಟಲ್ಲ, ಅವ್ನು ಹಂಗಂತೆ ಹಿಂಗಂತೆ, ನಾ ಮಾಡೋ ಕೆಲ್ಸಗಳೇ ಸರಿ ಇಲ್ಲ.
ಮಾತಾಡ್ತಾರೆ.
ಪಾಪ ಅವನೇನು ಮಾಡ್ತಾನೆ?
ಅಲ್ಲ ಚೆನ್ನಾಗಿ ಬಿಡ್ತಾರೆ ನೀರಾವರಿ, ಚೆನ್ನಾಗಿ ಬಿಡ್ತಾರೆ, ನೀರು ಬಿಡಕ್ಕೆ ಚೆನ್ನಾಗಿ ಬಿಡ್ತಾರೆ ಮಾತ್ರ.
ನೀ ಎಲ್ಲ ನೀನು ಬಿಟ್ಟಲ್ವಾ?
ಬಿಡ್ತಾ ಚೆನ್ನಾಗಿ ಬಿಡ್ತಾ ಕಣ್ರಿ.
ನೀನು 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 ಎರಡು ವರ್ಷ ಮೂರು ವರ್ಷ ಮೇಂಟೈನ್ ಮಾಡಿದ್ಯಾ, ನೀನೇ ಕಮ್ಮಿ ಏನು ಬಿಟ್ಟಲ್ಲ.
ಚೆನ್ನಾಗಿ ಎಲ್ಲ ಬಿಡ್ತಾ, ಯಾರು ಬಿಡ್ತಾ ಇಲ್ಲ, ಆರು ಐತೆ
ಏನ್ರ
ನೀನು ನೀನು ಬಿಟ್ಟಲ್ಲ, ಬಿಡ್ತೀಯ ನೀನುವೇ ಬಿಡ್ತಾನೆ.
ಎಲ್ಲ.
ಯಾರೋ ಎಲ್ಲ ಚಾಚ್ ಬಿಡ್ತಾರೆ, ಯಾರೇ ಶಾಶ್ವತ ಏನಾರಲ್ಲ.
ವಿಡಿಯೋ ಮಾಡ್ತಾರೆ ಸುಮ್ಮನೆ, ಏನ್ ಮಾತಾಡ್ತಾರ್ರಿ
ಗುರು, ಅಲ್ಲ
ಸರಿ
ಪಾಪ ಅವ್ರಿಗೆ.
ಈಗ ಅದ್ ಬಿಡು ಓಲಿ.
ಅವ್ನು ಮಾಡ್ಲಿ ಅಂತ ನಾವು ಹೇಳ್ತಾ ಇರೋದು.
ಪ್ರಕಾಶ್ ನಿಮಗೆ ಅದು ಬಿಟ್ರಿ ಏನೇ ಅದು
ಸ್ನೇಹಿತರೆ, ಈಗ ನೋಡಿ, ಇದು ಆಕ್ಚುಲಿ ನಿಜವಾದ ಹಳ್ಳಿ ಸೊಗಡು ಅಂದ್ರೆ ಹಿಂಗೆ.
ಬಿಡ್ತೇವಪ್ಪ.
ಈಗ ನಮ್ಮ ಹುಡುಗರುಗಳು ಫಿಲ್ಟರ್ ಲೆಸ್ ಆಗಿ ಮಾತಾಡ್ತಾರೆ.
ನೋಡ್ಯಾ ಇಲ್ಲಿ ನೋಡ, ಇಲ್ಲಿ ಇದೆಲ್ಲ ನೋಡ, ಇಲ್ಲಿ ನಲ್ಲಿ ಪೈಪ್ ತೂತಾಗ್ಯಾವೆ.
ಈಗ ಹೆಂಗಿದೆ? ಹಾ
ಇಲ್ಲಿ ನೋಡಿ ತೂತೆಲ್ಲ ಇದ್ರೊಳಗೆ ಇದನ್ನ ಆನ್ ಮಾಡಿದಾಗ ನೀರೆಲ್ಲ ಎಳ ಎಳ್ಕೊಂಡು ಕುಡ್ಕತೈತೆ.
ಇಂಥ ಸರಿ ಇದೇನ್ ಮಾಡಿಸ್ತಾ ಇದ್ರಿ ಕೆಲಸವ? ಅಲ್ಲ ಕೆಲಸ ಏನ್ ಮಾಡಿಸ್ತಾ ಇದ್ರ ಮತ್ತೆ?
ಏಯ್, ಬಟ್ ಇದು ಇದೇ ನೀರಿನಾಗ ಗುರು ಕುಡಿತಾರದಿಲ್ಲ ನೋಡೋದು, ಇದೇ ನೀರೇ ಅಲ್ಲಿ
ಈ ಗೊಜ್ಜೆ ನೀರ ಅದ್ರೊಳಗೆ ಹೋಯ್ತೈತಪ್ಪ.
ಹಾ ಅಲ್ಲ ಕಣಯ್ಯ, ಪೈಪ್ ಇಲ್ಲಿಂದ ಅಲ್ಲಿ ಹುಡ್ಕೆ ಬಂದಾರ ಅನ್ಕೋ,
ಹೋಗೋದು.
ಹಾಂ ಹಾಂ ಗೊಜ್ಜೆ ನೀರೇ ಹೋಗುತ್ತೆ,
ಇಲ್ಲಿ ಪೈಪ್ ಒಂದು ಪೈಪ್ ಓಪನ್ ಆಗಿದೆ. ಆ ಪ ತಡಿ, ಆ ಪೈಪ್ ನೀರು ಕೆರೆ ತುಂಬ ತುಂಬಿಕೆದಾಗ ಆನ್ ಮಾಡಿದಾಗ ಇದು ನೀರಾಗಿ ಮಿಕ್ಸ್ ಆಗಿ ಹೋಗ್ತಿತ್ತು ಒಳಕ್ಕೆ.
ಅದ್ರೊಳಗೆ ಅದ್ರೊಳಗೆ ಹೋಗುತ್ತೆ, ಫಿಕ್ಸ್ ಆಗಿ ಹೋಗುತ್ತೆ. ಇಲ್ಲ ನಿಮ್ಮಂಥವ್ರು
ಮಿಕ್ಸ್ ಆಗಿ ಹೋದಾಗ ಜನಗಳು ಕುಡಿತಾರೆ, ಕಾಲೇಜ್ ತಲೆನೋವು, ಜ್ವರ, ಕೆಮ್ಮು ಹಿಂಗಿಲ್ದ ಮಂಕ್ಯತಾರೆ.
ಹೌದು.
ನಿಮ್ಮಂಥ ರಾಜಕೀಯಕ್ಕೆ ಬರ್ಬೇಕು ಅಂತ ನಾವು ವಿನಂತಿ ಮಾಡ್ಕೊತೀವಿ.
ಹಾ ಹೇಳ ಹೇಳ ಓಲಿ.
ಅಲ್ಲ ನಿಮ್ಮಂಥ ಮುಖಂಡರುಗಳು ರಾಜಕೀಯಕ್ಕೆ ಬರ್ಬೇಕು ಅಂತ ನಾವು ವಿನಂತಿ ಮಾಡ್ಕೊತೀವಿ.
ನಾವು ಕೇಳಿದ್ರೆ ನಾವು ಕೇಳಿದ್ರೆ ನ್ಯಾಯ ನೀತಿ ಕರೆಕ್ಟಾಗಿ ಕೇಳಿದ್ರೆ ಓ ಇವನಿಗೆ ತಲೆ ಕೆಟ್ಟೈತೆ ಅಂತಾರೆ.
ಹಾಂ, ಅಯ್ಯೋ ನ್ಯಾಯ ಮಾತಾಡ್ತಾನೆ.
ಹಾ ಅಂತಾರೆ.
ಹೌದು ಹೌದು.
ಈ ಚರಂಡಿ ಒಳಗೆ ಗುಂಡಿ ಇದೆ ಏನಿದೆ, ನೀವು ಅಸಹ್ಯ ಅಲ್ವಾ? ಹಾ
ಆದ್ರೆ ರಕ್ಷಣೆ ಮಾಡೋರು ರಾಜಕೀಯಕ್ಕೆ ಬರ್ಬೇಕು ಅಂತ ನಾವು ವಿನಂತಿ
ಹಾಂ,
ನಿಮ್ಗೆ ಯಾಕೆ ಬೇಕದು? ತಿಕಾ ಮುಚ್ಕೊಂಡು ಹೋಗಲ್ಲ, ಒಳ್ಳೆ ಕಥೆ.
ಆಯ್ತಪ್ಪ.
ರಾಜಕೀಯ ಬೇಡಿ ಸ್ವಾಮಿ, ನಮಗೆ ರಾಜಕೀಯ ಬೇಡಿ. ರಾಜಕೀಯ ಬರಬೇಕು ಅಂತ ಏನು ಅವಶ್ಯಕತೆ ಏನಿಲ್ಲ ನಮಗೆ. ರಾಜಕೀಯ ಬೇಡ ನಮಗೆ.
ಹಾಂ,
ನಮ್ದು ಏನಿದೆ ನಮಗೆ ಇದ್ರೆ ಎಡ್ಕೊಡ್ಬೇಕಷ್ಟೇ. ನಮ್ಗೆ ರಾಜಕೀಯ ಬೇಡಿ. ನಮಗೆ ರಾಜಕೀಯ ಕಡೆಗೆ ಏನಾಗಬೇಕು? ನಾವಿದ್ರು ರಾಜಕೀಯ ಮಾಡ್ತೀವಿ, ನಾವಿದ್ರು ರಾಜಕೀಯ ಮಾಡ್ತೀವಿ, ರಾಜಕೀಯಕ್ಕೆ ಹೋದ್ರು ರಾಜಕೀಯ ಮಾಡ್ತೀವಿ.
ಏನೋ ಮಾಡ್ರಪ್ಪ. ಅಲ್ಲಕ್ಕ, ನಿಜವಲ್ಲೂ ಇಲ್ಲಿ ಭಾಳ ಡೇಂಜರ್ ಗುರು ಇದು. ಇಲ್ಲಂತ ಈ ಈ ಜಾಗ ಅಂತೂ ಇಲ್ಲೇ ನೀರು
ಪೈಪ್ ಇದೆ ಗುರು, ಇಲ್ಲಿ ಪೈಪ್ ಹೋಗಿದೆ ಮ್ಯಾಲೆ, ಇಲ್ಲೇ ಕೂರ್ಸಿ ನೋಡಿ ಗುರು, ಬಾ ತೋರಿಸ್ತೀನಿ ಬೇಕಾರೆ.
ಹಾಂ ಮೇಲೆ ಅದು
ಅದ್ರೊಳಗೆ ಆನ್ ಮಾಡೋ ನೀರೆಲ್ಲ ಒಳಗೆಲ್ಲ ಹೋಗುತ್ತೆ ಟ್ಯಾಂಕ್ ಒಳಗೆ. ಅದನ್ನೇ ಕುಡಿತಾರೆ ಜನ, ಹುಷಾರಾಕಲ್ಲ, ಕೆಮ್ಮು, ತಲೆನೋವು, ಶೀತ, ಗಂಟ್ಲ ಕಟ್ಟಿಗೆಳದು.
ಸತ್ಯ ಗುರುವೆ.
ಹ್ಞೂ ಎಲ್ಲರೂ ತಪ್ಪಿದೆ ಇಲ್ಲಿ.
ಹಾಂ, ಮತ್ತೆ ತಿನ್ನೋ ಸಮಾಚಾರ ಏನು ಹೇಳೋದು ಗುರು, ಏನು ಹೇಳ, ಏನು ಮಾತಾಡಪ್ಪ ನೀನು, ಮಾತಾಡು.
ಹೇಳಪ್ಪ, ಮುಗಿತಾನಪ್ಪ ಇನ್ನ ಇದು ಏನಾರು ಐತನಪ್ಪ?
ನಿನಗೆ ಸ್ವಾತಂತ್ರ್ಯ, ವಾಕ್ ಸ್ವಾತಂತ್ರ್ಯ ಇದೆ ಗುರು, ವಾಕ್ ಸ್ವಾತಂತ್ರ್ಯ ಇದೆ, ಮಾತಾಡು.
ಏನಿಲ್ಲಪ್ಪ, ಟ್ರೈನಿಂಗ್ ರೆಡಿ ಮಾಡ್ಕೊಳಪ್ಪ ಚೆನ್ನಾಗೆ. ಸಾಕು ಸಾಕು ಮಾತಾಡಬಾರ್ದು.
ನಾನು ಮೂರು ತಿಂಗಳು ರಾಜಕೀಯಕ್ಕೆ ಬರ್ತಿದ್ದಾರೆ ಡಿಸೆಂಬರ್ಗೆ, ಮತ್ತೆ ಚುನಾವಣಾ ಹತ್ರಕ್ಕೆ ರಕ್ಷಾವಣ ಬರ್ತಿದ್ದಾರೆ ಅವರ ಇದರಲ್ಲಿ
ಬೇಡ ಸಮಯ ನಾವು ನೋಡಿ ಸಮಯ, ನಾವು ಹೇಳ್ತಾ ಇದ್ದು ಒಂದು ಮಾತು ಹೇಳ್ತೀವಿ, ನಮಗೆ ರಾಜಕೀಯ ಬೇಡಿ.
ಅಲ್ಲ ಅಲ್ಲ, ಸತ್ ನ್ಯಾಯ ನ್ಯಾಯಪರ ಮಾತಾಡ್ತಾ ಇದೆ ಬಿಡಯ್ಯ.
ನಾವಿದ್ರು ನಾವು ಇದ್ರು ರಾಜಕೀಯ ಮಾಡ್ತೀವಿ, ನಾವು ನಾವು ರಾಜಕೀಯಕ್ಕೆ ಹೋಗ್ದ ಹೋದ್ರು ರಾಜಕೀಯ ಮಾಡ್ತೀವಿ. ನಮಗೆ ನಮಗೆ ಹಂಗೆ ಹಾ ನಮಗೆ ರಾಜಕೀಯ ಬೇಡ. ನಾವು ರಾಜಕೀಯ ಹೋಗಿ ರಾಜಕೀಯ ಮಾಡ್ಬೇಕು ಅಂತ ಏನು ಅವಶ್ಯಕತೆ ಏನಿಲ್ಲ.
ಅದೇನಿಲ್ಲ, ಏನು ಆ ಥರ ಇಲ್ಲ, ಇಲ್ದವ್ರು ರಾಜಕೀಯ ಮಾಡ್ತೀರಾ?
ಅಲ್ಲ ಗುರು, ನೀ ಅಲ್ಲಿ ಅಲ್ಲಿ ನಿಮ್ಮ ಮನೆ ಹತ್ರ ನೀರು ಬರ್ತಾ ಇಲ್ವಾ?
ಏನ ನೋಡಿ ಸ್ವಾಮಿ,
ಅಲ್ಲಿ ಬರ್ತಾ ಇಲ್ಲ.
ಅವ್ರ ಹತ್ರ ಮನೆ ಮುಂದೆ ನೀರು ಬರ್ತಿದೆ ಅಲ್ಲ, ಅವ್ರ ಮನೆ ನೀರಿದೆ, ಅವ್ರ ಮನೆ ಹತ್ರ ನೀರಿದೆ,
ಊರಿಗೆ ನಮ್ಮ ಮನೆ ಮುಂದೆ ಅವ್ರ ಮನೆ ಅಂತ ಅಲ್ಲ, ನಮ್ಮ ಮನೆ ಮುಂದೆ ಅವ್ರ ಮುಂದೆ ಅಂತ ಅಲ್ಲ.
ಅವ್ರ ಮನೆ ಹತ್ರ ಟ್ಯಾಂಕರ್ ನೀರಲ್ಲಿ ಹೊಡಿತಾರೆ.
ನೀರಿದೆ ನೀರಿದೆ ಟ್ಯಾಂಕರ್ ನೀರು, ಟ್ಯಾಂಕರ್ ಅಲ್ಲ, ನೀರು ಹೋಗುತ್ತೆ, ಅವ್ರು
ಈಗ ತಡಿ
ಎಲ್ಲಿ?
ಕುಡಿಯೋ ನೀರು ಹೋಗುತ್ತೆ.
ನೋಡೆ, ನಮ್ಮ ನೋಡೆ ಒಂದ್ ಸೆಕೆಂಡ್ ಏಳು ಗಂಟೆಗೆ ಹೇಳಿ, ನಮ್ಮ ಮನೆ ಹತ್ರ ಅಂತಲ್ಲ, ಇಡೀ ನಮ್ಮ ಊರಿಗೆ ನೀರಿಂದ ಮಾಡ್ಯವನಿಲ್ಲ ಅಂತ ಹೇಳಕ್ಕಲ್ಲ.
ಅಲ್ಲಿ ಅಲ್ಲಿ
ನಾವು ನಮ್ಮಲ್ಲಿ ನಾವು ಟ್ಯಾಂಕರಲ್ಲಿ ನೀರು ಹಾಕ್ಸೈತೀವಿ.
ಟ್ಯಾಂಕರ್
ನ್ಯಾಯಯುತವಾಗಿ.
ಹ್ಞೂ ನಾವು ಟ್ಯಾಂಕರ್ ಹಾಕ್ಸೈತೀವಿ.
ಏ ಟ್ಯಾಂಕರ್ ಹಾಸ್ಕೊತಾ ಇದೀವಿ ಅವರು.
ನಾವು ನೋಡ್ರಿ, ನಾವು ಹದಿನೈದು ಸಕ್ಕೆ ತಿಂಗ್ಳಿಗೆ ಒಂದೊಂದ್ಸರಿ ಟ್ಯಾಂಕರ್ ಹಾಕಿ ನೀರು ಹಾಕ್ಸೈತೀವಿ.
ಇದೆ
ಹ್ಮ್
ಏನಕ್ಕೆ ಅವ್ ಈಗ ಅವ್ರ ಹತ್ರ ನಿಂತ್ಕೊಳ್ಳೋದು, ಅವ್ರ ಹತ್ರ ಕಿರಿಕಿರಿ ಜಗಳ ಯಾಕೆ ಬೇಡ? ಕುಡಿಯೋಕೆ ಮಾತ್ರ ಒಂದು ನಾಲ್ಕು ಬಿಂದಿಗೆ ಹಿಡ್ಕೊತೀವಿ, ಟ್ಯಾಂಕ್ ಹತ್ರ ಹಾಕ್ಸೈತೀವಿ.
ಹ್ಮ್ ನೋಡಲ್ಲಿ ಒಳ್ಳೆ ಹುಡುಗ ಅವ್ನು ನೋಡ, ಅವ್ನು ನೀಟಾಗಿ ಅವನು ಇದು ಹತ್ಕೊಂಡ್ ಬರ್ತಾವನ ಈಗ.
ಈಗ ರಾತ್ರಿ
ಹೋಗಿ ನಿನ್ನ ಮಗ ಆರಾಮಾಗಿ ಕಾಯ್ತವನ್ ಬರ್ತಾ ಇದ್ದಾನೆ.
ತಾಯಿ ಹತ್ತಿ ಆಯ್ತು, ಅವನು ನೂರ ಐನೂರು ರೂಪಾಯಿ ಉಳಿಸ್ಬಿಟ್ಟ ಅತ್ಲೆ, ಐನೂರು ರೂಪಾಯಿ ಉಳಿಸ್ಬಿಟ್ಟ.
ಹಾಂ, ಏನವ
ಗುರು ಐನೂರು ರೂಪಾಯಿ ಇದು ಕಾಯಿ ಕೊಡಕ್ಕೆ ನಮ್ಮ ಅಕ್ತರಿಗೆ ಮರದಲ್ಲಿ
ಎಲ್ಲಿ ತಗೊಂಬಂದೆ ಮನೆವಾ?
ಎಳ್ನೀರು ಕೊಟ್ರ ಸರ್, ಎಳ್ನೀರು ಕೊಟ್ರಿ.
ಹಾ ಎಳ್ನೀರು, ಹ್ಞೂ ಎಳ್ನೀರಿದ್ದು ಕೊಟ್ಟೆ, ಕಾಯ್ದ ಕಾಯಿ ಕೆಡಿಸ್ಕೊಂತ ನೀನು ನಾ ಕಾಯಿ ಕೊಡಕ್ ಬೇಕಲ್ಲ.
ಹೌದಾ? ಎಲ್ಲಿವೋ? ಹ್ಞೂ
ಐದು ರೂಪಾಯಿ ಕಾಯ್ದು ಉಳಿಸೇ ಬಿಟ್ರಿ ಕಾಯಿ ಕಡದ.
ಇಲ್ಲ, ಕಾಯಿಗೆ ಐವತ್ತು ರೂಪಾಯಿ ಆಗಿದೆ.
ಹ್ಞೂ ಜಾಸ್ತಿ ಹೋಗೋಣ, ಅರವತ್ತು ಎಪ್ಪತ್ತು ಹೋದೈತೆ.
ಐವತ್ತು ರೂಪಾಯಿ ಕೆಜಿ
ಮತ್ತೆ ಇನ್ನೇನಪ್ಪ ಸಮಾಚಾರ ಗುರು?
ಹೇಳಪ್ಪ ಬಾಬಾ.
ಇನ್ನೇನು ಸಮಾಚಾರ? ಬಟ್ ಚೆನ್ನಾಗಿ ಕಡಕ ಮಾತಾಡ್ದೆ ನಿಜವಾಗ್ಲೂ. ನೀರು ಕುಡಿಯೋ ನೀರಿನ ವ್ಯವಸ್ಥೆ ಸರಿಯಾಗಿರ್ಬೇಕಣೆ, ಏನೇ ಆಗಲಿ.
ಅಲ್ಲ, ಗೆಲುವು ಅವ್ರದ್ದು ಈ ಸಲ ನರಸಮ್ಮವ್ರು ಗೆಲುವು ಮಾಡಿಸಿ.
ಅಲ್ಲ ಗೆಲ್ಲಿ ಪಾಪ.
ನೋಡಯ್ಯ, ನಾವು ರಾಜಕೀಯಲ್ಲಿ ಅವನ್ ಗೆಲ್ತಾನೆ, ನಾವು ಎಲೆಕ್ಷನ್ ನಿಲ್ತೀನಂತ ನಾನು ನಿಮ್ಗೆ ಹೇಳಿಲ್ಲ. ನಮಗೆ ಎಲೆಕ್ಷನ್ ಬೇಡ, ನಮಗೆ ನಮಗೆ ಎಲೆಕ್ಷನ್ ಬೇಡ, ನಮಗೆ ಎಲೆಕ್ಷನ್ ನೀವು ನಿಂತ್ಕೊಳ್ಳಿ, ನೀವು ಗೆದ್ಕೊಳ್ಳಿ, ನಮಗೆ ಬೇಡ. ಅವು ಬಾರೆಯ ಇಲ್ಲಿ ಹೇಳ್ತೀನಿ, ಬಾರೆಯ ನಿಂತ್ಕೊಳ್ಳಿ ಐದು ನಿಮಿಷ.
ಸರ್ ನೀಟಾಗಿ ಮಾತಾಡಿ ಸರ್, ಮಾತಾಡ್ತಾರೆ.
ನಮ್ಗೆ ಎಲೆಕ್ಷನ್ ನಿಂತ್ಕೊಳ್ಳಿ, ನಾವು ಎಲೆಕ್ಷನ್ ಬೇಡ ನಮಗೆ. ನಾವು ಎಲೆಕ್ಷನಿಗೆ ನಾವು ಮಾಡ್ತಾ ಇಲ್ಲ. ನಾವು ಎಲೆಕ್ಷನ್ ಮಾಡಿದ್ರು ರಾಜಕೀಯ ಮಾಡ್ತೀವಿ, ಎಲೆಕ್ಷನ್ ಆಗದವ್ರು ರಾಜಕೀಯ ಮಾಡ್ತೀವಿ.
ರಾಜಕೀಯ ಮಾಡಿದವ್ರು ರಾಜಕೀಯ ಮಾಡ್ತಾರೆ. ಅದೇ ಸರ್ ಇನ್ನೊಂದು ಪಾಯಿಂಟಿಗೆ ಒಂದು ಇದು ಬೇಕೈತೆ.
ನಾವು ನಾವು ಎಲೆಕ್ಷನಿಗೆ ನಮಗೆ ಬೇಕು ಅಂತ ನಮಗೆ ಎಲೆಕ್ಷನ್ ಬೇಡ. ನಿಮ್ಮಂಥ ಯುವಕರಿದ್ದರೆ ಗೆಲ್ಲಿ ಸಂತೋಷ ಚೆನ್ನಾಗಿ ಮಾಡಿ ಕೇಳಿ.
ಯುವಕರು ನಿಮ್ಮಲ್ಲಿ ಯುವಕರು ಇಲ್ವಾ? ಅಲ್ಲಿ ನಿಮ್ಮಲ್ಲಿ ಯುವಕರು ಇಲ್ವೇನ್ರಿ?
ನಮ್ಗೆ ಯುವಕರು ಬೇಡ, ನಮಗೆ ನಮಗೆ ಬೇಡ ಬೇಡ, ನಮಗೆ ನಮಗೆ ರಾಜಕೀಯ ಬೇಡ.
ಯುವಕರು ನಿಮ್ಮಲ್ಲಿ ನಿಮ್ಮಲ್ಲಿ ಯುವಕರು ಇಲ್ವಾ? ಯಾಕೆ ನಿಮ್ಮಲ್ಲಿ ಹೇಳಿದಾರಲ್ಲ ಪ್ರಕಟರಿಗೆ, ಪ್ರಕಾಶನಿಗೆ ಹೇಳಿದ್ರಂತಲ್ಲ,
ನೀವು ಮಾಡಿ ಗೆದ್ಕೊಳ್ಳಿ ಬೇಡಿ, ಸಂತೋಷ ಪಡ್ತೀವಿ,
ಅಯ್ಯೋ
ಹತ್ತು ಲಕ್ಷ ಹತ್ತು
ನಮಗೆ ಬೇಡ.
ಅಯ್ಯೋ,
ಲಕ್ಷ ಆಗ್ಲಿ ನಾನು ಇತ್ತು ನಾನು ತಗೋತೀನಿ ನಮ್ಮ ಇದ್ರಲ್ಲಿ ಅಂತ.
ನಾನೇ
ನಾವ್ ಹೇಳಿಲ್ಲ, ನಿಮ್ಮಪ್ಪರು ಹೇಳಿರೋದು.
ಅಲ್ಲ ಅದು
ನಾವ್ ಹೇಳಿಲ್ಲ ಕಣ್ರಪ್ಪ.
ತರ್ತಾನೆ ಈಗ ಐದ್ ಲಕ್ಷ ಬ್ಯಾಂಕಲ್ಲಿ ದುಡ್ಡು ಐತೆ, ನಾನು ಎಲೆಕ್ಷನ್ ನಿಲ್ತೀನಿ ಅಂತ ನಿಂತ್ಕೊಳ್ಳಿ
ಅಲ್ಲಲ್ಲ ಅಲ್ಲ ಮಾಹಿತಿ ಬಂದ್ರೆ ಅಲ್ಲ
ಅಯ್ಯೋ ಬಿಡ್ರಪ್ಪ, ಓಲಿ ಯಾವ ಎಲೆಕ್ಷನ್
ನಾವ್
ನಿಮ್ಮಲ್ಲಿ ಮಾಹಿತಿ ಬಂದ್ರೆ ಹೇಳಿದ್ರಿ.
ಏನೇ
ಓ ಹತ್ತು ಲಕ್ಷ ಅಲ್ಲ ಐದ್ ಸಾವಿರ
ಅಲ್ಲ ನಿಮ್
ಗೆಲ್ಲಿ.
ರೂಪಾಯಿ ಸ್ವಾಮಿ, ಇಡೀ ನಮ್ಮೆಲ್ಲ ಹುಡುಕಿದ್ರೆ ಐದ್ ಸಾವಿರ ರೂಪಾಯಿ ದುಡ್ಡಿಲ್ಲ ನಮ್ಮಲ್ಲಿ ನಮ್ಮಲ್ಲಿ ಸುಮ್ಮನೆ ಇರಿ, ನಮಗೆ ಎಲೆಕ್ಷನ್ ಬೇಡ.
ನಿಮ್ದೊಂದು ತೆಗಿಸ್ತಾರೋ? ಆ ನಮ್ದು ನೀವು ಐದು ಸಾವಿರ, ನಮ್ದು ಒಂದು ರೂಪಾಯಿ ಇಲ್ವಲ್ಲ, ನಮ್ದು ಒಂದು ರೂಪಾಯಿ
ನೀವು ಎಲೆಕ್ಷನ್ ನೀವು ಗೆದ್ಕೊಳ್ಳಿ, ನಿಮ್ಗೆ ಎಲೆಕ್ಷನ್ ನಮಗೆ ಬೇಡ.
ಅಲ್ಲ, ಒಂದು ರೂಪಾಯಿ ಇಲ್ಲ ನಮ್ಮ ಹತ್ರ. ಹಂಗೆ ನೀವು ಐದು ಸಾವಿರ ಹೋದ್ರಿ.
ದುಡ್ಡಿರೋ ಹಿಂಗೆ ಸ್ವಾಮಿ, ದುಡ್ಡಿರೋ ದುಡ್ಡಿಲ್ದ ಟೀಕೆ ಮಾಡೋದು ಮಾಡಿ ಮಾಡಿ ನಮ್ಮಂತಾರೆ ಮಾಡಿ, ನಿಮ್ಮಂತ ದುಡ್ಡಿಲ್ದರು ನೀವು. ನಾವು ದಿ ಒಂದ್ ದಿನ ಎಲ್ಲ ಸಂಜೆ ಎಲ್ಲ ಕೂತ ನೂರು ರೂಪಾಯಿ ಸಂಪಾದನೆ ಮಾಡೋಕ್ಕಾಗಲ್ಲ, ದಿನಕ್ಕೆ ಐದು ಸಾವಿರ ದುಡ್ಡು ಮಾಡ್ಕೊಂಬತ್ತೀರಿ ನೀವು.
ಅಲ್ಲ ಐದು ರೂಪಾಯಿ ಎಲ್ಲ ಈ ಚಡ್ಡಿ ಅಂಡರ್ವೇರು ಅಂಡರ್ವೇರ್ ಹೊಡೆದಾಗಿವೆ ಇಲ್ಲ ನೋಡ್ರಿ ಅಂಡರ್ವೇರು
ಹಿಂಗೆ ಕಂಪ್ಯೂಟರ್ ಹೊಡೆದು ಸ್ವಾಮಿ ನಮ್ಮ ಚಡ್ಡಿ ಬಿಟ್ಟು ತೋರಿಸ್ಕೊಡ್ತೀವಿ, ನಮ್ಮ ನಿಮ್ಗಿಂತ ಹೊರದೋಗಿ ನಮ್ಮ ಅದ್ ನಾವ್ ಹೇಳಕ್ ಹೋದ್ರೆ ಜನ ಅಡ್ಕೆತಾರೆ ಅಂತ ಹೇಳ್ತಾ ಇಲ್ಲ ನಾವು.
ಅಯ್ಯೋ, ಯಾರ ಕೇಳಿದಂತೆ ಬಾರಯ್ಯ. ಛ, ನೀನು ಏನು ಗುರು ನೀನು ಇಲ್ವನ?
ಬಾರಯ್ಯ ಹೋಗೋಣ, ಮನೆಗೆ ಹೋಗ್ಬೇಕು, ದನ
ಹ್ಞೂ ಆಯ್ತು ಹೋಗಿ
ತಲೆ ಕಡೆ ಬರ್ಬೇಕು ಸರ್.
ಕಡೆಗೆ ಬರ್ಬೇಕು ಅಂತಗೆ ಹೇಳ
ಬಾರಿ ಗುರು. ಇನ್ನೇನೇ ಗುರು ಸಮಾಚಾರ? ಬಟ್ ನಿನ್ನ ಮಾತುಗಳು ಹಂಡ್ರೆಡ್ ಪರ್ಸೆಂಟ್ ಸತ್ಯ, ಚೆನ್ನಾಗಿ ಮಾತಾಡ್ತೀಯ.
ಅಲ್ಲ ಮುಂದಿನ ಯುವಕರು ನಾವು ಇತ್ತ ಯೂತ್ ಬರ್ಬೇಕು ಅಂತ ನಾವು ಭಾಳ ಕಳಕಿ
ಯಾಕೆ ಬಾರ ಇರೋದು ಹೇಳಕ್ಕೇನೆ. ಯೋ ಕಳ್ತನ ಮಾಡಿಲ್ಲ
ಹಾಂ,
ಕೇಳ್ಕೊತಾ ಇದೀವಿ.
ನೋಡಯ್ಯ, ಕಳ್ತನ ಮಾಡಕ್ಕಲ್ಲ.
ಇಂಥವ್ರು
ನಮ್ ನಮ್ದು ಏನಿದೆ ನಾವು ಮಾಡಿಕ್ ನಮ್ ಜೀವನ ಮಾಡಿಕೈತಿ.
ಇಂಥ ವ್ಯಕ್ತಿತ್ವಕ್ಕೆ ರಕ್ಷೆ ಮಾಡಂತ ಹಿರಿಯರು.
ನಾವ್ ಯಾವ ಸವಾಸ ಹೋಗ್ತಿಲ್ಲ, ಯಾವ ಸುದ್ದಿ ಹೋಗ್ತಿಲ್ಲ.
ಹೌದೌದು, ಸುಮ್ಮನೆ ಏನೋ ಮಾತಾಡ್ತಾರೆ. ಹಾಂ, ಎಲ್ಲೋ ಇದೆ ಏನ? ಹೌದಾ, ಕೊಡ್ತೀನಿ ಒಂದು ನಿಮಿಷ.
ನಮ್ಮ ನಾಗಣ್ಣವ್ರು ಅಂತ ಇವ್ರು ಬುಡಿಗೌಡ್ರು ಮುಖಂಡ್ರು ನೋಡಿ ಅಂಗಡಿ ಮಾಡಿ ನೋಡಿ, ಯಾವ ಸವಾಸಲ್ದಂಗೆ ನೋಡಿ ಆರಾಮ ತಗೊಂಬತ್ತಾರೆ.
ಹಾಂ,
ಇವ್ರು ಬುದ್ಧಿವಂತರು. ಯಾವ ಎಲ್ಲಿ ಬಂದವ ನಾಗಣ್ಣ ತಮಾಷೆ ಮಾಡಿ ಆ ಶೋಧಿತಾಳ ನೈಟಿ ಐತಿ ಅಲ್ಲಿ ಒಬ್ಳು ಅವಳೆ ತೋರಿಸ್ತೀನಿ, ಅಲ್ಲಿಗೆ ಬಾರ ವಾಟ್ಸಪ್ ಬಿಡ ಬಾಯ್ ಅಲ್ಲಿ ಬರ್ತೀರ.
ಯಾರವಳು? ಒಬ್ಳು ಅವಳೆ ಅಲ್ಲೊಬ್ಳು
ಆಯ್ತು ನಡಿ ಗುರು, ಆಯಿತು
ಏ ಇದು ತೋರಿಸ್ಬೇಕು ದೇಶದಲ್ಲಿ ಏನೇ ನಡೀತೈತೆ ಊರಲ್ಲಿ ಅಂತ.
ಆಯ್ತು ಆಯ್ತು ಆಯಿತು,
ದನ ಕಡೆಗೆ ಬರ್ಬೇಕು, ಇನ್ನು ಕೆಲಸ ಐತೆ ಮಾರಾಯ.
ಸರಿ ಗುರು, ಮುಂದೆ ನೋಡಿ ಸಿಗೋಣ, ಅಲ್ಲಿ ಗಂಟ
ನಾವು ಪ್ರಯತ್ನ ಸರ್.
ದನ.
ಬಾಯ್.